ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವ್ರ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಮತ್ತು ಪ್ರತಿ ಸಾಯಂಕಾಲ 9 ಗಂಟೆಗೆ ಎಷ್ಟು ಜನರು ಲೈವ್ದಲ್ಲಿ ಏಕೀಭವಿಸ್ತಿದ್ರು ಪ್ರೇರೆ. ಮತ್ತು ಪ್ರತಿ ಮುಂಜಾನೆ ವಾಗ್ದಾನ ಸಹ ಕೇಳ್ತಿದ್ರು ಪ್ರೇರೆ. ದೇವರು ಪ್ರತಿದಿನ ದೇವರು ತನ್ನ ವಾಕ್ಯಗಳ ಮೂಲಕವಾಗಿ ನಮ್ಮೆಲ್ಲರನ್ನು ಆತನು ಬಲಪಡಿಸಿ ನಮ್ಮ ನಡೆಸುವಂತ ದೇವರಾಗಿದ್ದರು ಪ್ರೇರೆ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಸಂತೋಷದಿಂದ ಉಲ್ಲಾಸದಿಂದ ದೇವರ ವಾಗ್ದಾನ ಕೇಳಿ ಆತ್ಮಬಲ ಹೊಂದ್ಕೊಳ್ತಿದ್ರು ಪ್ರೇರೆ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಕೀರ್ತನೆಗಳು 1ನೇ ಅಧ್ಯಾಯ 6ನೇ ವಚನ. ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು, ದುಷ್ಟರ ಮಾರ್ಗವನ್ನು ನಾಶವಾಗುವುದು. ಆಮೇನ್. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯ. ಇಲ್ಲಿ ದಾವೀದ ಭಕ್ತರು ಹೇಳುವಂತ ಮಾತು ಅದ್ಭುತಕರವಾಗಿದೆ ಪ್ರಿಯ. ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು, ದುಷ್ಟರ ಮಾರ್ಗವನ್ನು ನಾಶವಾಗುವುದು ಎಂಬುದಾಗಿ ಪ್ರಿಯ. ಪ್ರಿಯ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನೀತಿವಂತರಾಗಿ ದೇವರಿಗೆ ಭಯಪಡುತ್ತಾ, ದೇವರ ಒಂದು ವಾಕ್ಯಗಳಂತೆ ಅನುಸರಿಸುತ್ತಾ, ದೇವರು ಹೇಳಿದಂತ ಆಜ್ಞೆಗಳೆಲ್ಲ ನಾವು ಕೈಕೊಂಡು ನಡೆದಾಗ ದೇವರು ನಮ್ಮ ಜೀವಿತದಲ್ಲಿ ನಮ್ಗೆ ಪ್ರತಿಯೊಂದು ವಿಷಯದಲ್ಲಿ ಆತ ನಮ್ಮನ್ನು ನೋಡುವಂತ ದೇವರು ಪ್ರಿಯ. ನಾವು ನೀತಿವಂತರಾಗಿ ಜೀವಿಸಿದಾಗ ದೇವರು ನಮ್ಮ ಮಾರ್ಗಗಳೆಲ್ಲ ನೋಡುವಂತರಾಗಿದ್ದಾರೆ ಪ್ರಿಯರೇ. ಆಮೇನ್. ನಮ್ಗೆ ಬರುವಂತ ಅನೇಕ ಶತ್ರು ಭಯ, ಸಂಕಟ, ನಿಂದೆಗಳು, ಅವಮಾನ ಸ್ಥಿತಿಗಳು ಎಷ್ಟೇ ನಮ್ಮ ಜೀವಿತದಲ್ಲಿ ಹೋರಾಟಗಳು ನಮಗೆ ಎದುರಾಗ್ಲಿ ಪ್ರಿಯರೇ, ಆದ್ರೆ ದೇವರು ನಮ್ಮ ಮಾರ್ಗಗಳೆಲ್ಲ ಆತನು ಲಕ್ಷಿಸುವಂತ ದೇವರು. ನಮಗೆ ವಿರೋಧ ಆಗಿರುವಂತ ಪ್ರತಿಯೊಂದು ಸಮಸ್ಯೆಗಳಿಂದ ದೇವರು ಬಿಡುಗಡೆ ಕೊಡುವರು ಪ್ರಿಯರೇ. ಎಷ್ಟು ಜನರು ಯಾವ ವಿಷಯದಲ್ಲಿ ನೀವು ಭಯ ಪಡ್ತಿದ್ರು, ಯಾವ ವಿಷಯ ನೀವು ಚಿಂತಿಸ್ತಿದ್ರು ಪ್ರಿಯರೇ, ಈ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ಯೆಹೋವ ದೇವರು ನಮ್ಮನ್ನು ನಿಮ್ಮನ್ನು ಆತ ನಮ್ಮ ಮಾರ್ಗಗಳೆಲ್ಲ ನಮ್ಮನ್ನು ಲಕ್ಷಿಸ್ತಾ ಇದ್ದಾರೆ ಪ್ರಿಯರೇ. ನಮಗೆ ಇದು ವಿರೋಧವಾಗಿರುವಂತ ಪ್ರತಿಯೊಂದು ದುಷ್ಟರು ಎಷ್ಟೇ ಇರ್ಲಿ ಪ್ರಿಯರೇ, ಅವರು ನಾಶವಾಗಿ ಹೋಗುವರು ಎಂಬುದಾಗಿ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ಎಷ್ಟೇ ನಮ್ಮ ಶತ್ರುಗಳು ಭಯದಿಂದ ಯಾವ ವಿಷಯದಲ್ಲಿ ನಾವು ಸಂಪೂರ್ಣವಾಗಿ ಎಲ್ಲವನ್ನು ಕಳ್ಕೊಂಡಂತ ಪರಿಸ್ಥಿತಿಲಿ, ಏನಿಲ್ಲಂತ ಪರಿಸ್ಥಿತಿಲಿ ನೋಡಿ ನಾವು ಭಯಪಟ್ಟಿರ್ಬೋದು, ನಾವು ಚಿಂತನೆಗೆ ಒಳಗಾಗಿ ಜೀವಿಸಿರ್ಬೋದು ಪ್ರಿಯರೇ. ಆದ್ರೆ ನಾವು ದೇವರ ಆಜ್ಞೆಗಳನ್ನು ಕೈಕೊಂಡು ಅದರಂತೆ ಜೀವಿಸಿದಾಗ, ನಾವು ನೀತಿವಂತರಾಗಿ ಜೀವಿಸಿದಾಗ ದೇವರು ನಮ್ಮೆಲ್ಲರ ಮಾರ್ಗಗಳನ್ನು ಆತನು ಲಕ್ಷಿಸುವಂತ ದೇವರು, ನಮ್ಮನ್ನು ನೋಡುವಂತ ದೇವರು, ನಮ್ಗೆ ಒಳ್ಳೆ ಸಹಾಯವನ್ನು ಕೊಡುವಂತ ದೇವರಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ದೇವರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ಆತನು ನೆರವೇರಿಸಿ, ಆಶೀರ್ವದಿಸಿ, ಬಲಪಡಿಸಿ, ಆತ ನಮ್ಗೆ ಒಳ್ಳೆ ಸಹಾಯಕನಾಗಿದ್ದು ನಮ್ಮನ್ನು ನೋಡುವಂತ ದೇವರು, ನಮ್ಮನ್ನು ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಸೈ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಅವರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತಕರವಾಗಿ ಆಶೀರ್ವದಿಸಿ ಬಲಪಡಿಸಪ್ಪ ತಂದೆ ದೇವರು. ಎಷ್ಟು ಜನರ ಕುಟುಂಬದಲ್ಲಿ ಸಮಸ್ಯೆಗಳು ನೋಡಿ ಭಯಪಡುವಂತ ಪರಿಸ್ಥಿತಿ ಸಮಸ್ಯೆಯಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಎಷ್ಟು ಜನ ಅನಾರೋಗ್ಯ ಸ್ಥಿತಿಯಲ್ಲಿದ್ದಾರೆ ಪ್ರಭಾ, ಅನಾರೋಗ್ಯ ಸ್ಥಿತಿಯಿಂದ ಬಿಡುಗಡೆ ಮಾಡ್ರಿ, ಒಳ್ಳೆ ಆರೋಗ್ಯ ಕೊಡ್ರಪ್ಪ. ಎಷ್ಟು ಜನ ಕುಟುಂಬ ಸಮಸ್ಯೆ, ಗಂಡಂತಿ ಮಧ್ಯೆ ಜಗಳ, ಕೋರ್ಟ್ ಕೇಸ್ ವಿಷಯ, ಸಾಲ ಹಿಂಸೆಗಳು, ಯಾವ ವಿಷಯದಲ್ಲಿ ತಂದೆ ಭಯ ಪಡುವಂತ ಪರಿಸ್ಥಿತಿಗಳೆಲ್ಲ ಪ್ರಭಾ ಬಿಡುಗಡೆ ಮಾಡಪ್ಪ ತಂದೆ ದೇವರು. ನೀವು ಮುಂಜಾನೆ ಸಂಜೆ ವಾಗ್ದಾನ ಮುಖಾಂತರವಾಗಿ ಮಾತಾಡಿ ಪ್ರಭಾ. ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನೆಂಬುದಾಗಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ತಂದೆ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ರಿ ಪ್ರಭಾ. ಎಷ್ಟು ಜನ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಂತ ಅವ್ರ ಜೀವಿತದಲ್ಲಿ ಪ್ರಭಾ ದೇವರು ನಮ್ಮ ಮಾರ್ಗಗಳೆಲ್ಲ ನೋಡ್ತಾ ಇದ್ದಾರೆ, ಆತ ನಮ್ಗೆ ಒಳ್ಳೆ ಸಹಾಯಕನಾಗಿದ್ದಾರೆ ಎಂಬುದಾಗಿ ಎಷ್ಟು ಜನ ನಂಬಿ ವಿಶ್ವಾಸ ಮಾಡಿ ತಂದೆ ಪ್ರಾರ್ಥನೆ ಏಕೀಭವಿಸ್ತಾರೆ ಪ್ರಭಾ. ಪ್ರತಿಯೊಂದು ವಿಷಯದಲ್ಲಿ ತಂದೆ ಅವ್ರಿಗೆ ನೀವೇ ಅವ್ರ ಜೊತೆಲಿದ್ದು ನೀವೇ ಒಳ್ಳೆ ಸಹಾಯಕನಾಗಿದ್ದು ಅವ್ರ ಮಾರ್ಗಗಳೆಲ್ಲ ಪ್ರಭಾ ಅವ್ರಿಗೆ ನೀವೇ ಒಳ್ಳೆ ರೀತಿಯಾಗಿ ನಡೆಯುವಂತೆ ಕೃಪೆ ಮಾಡಪ್ಪ ತಂದೆ ದೇವರು. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಮುಂಚಾನೆ ಸಮಯ ತಂದೆ ಅವರ ಜೀವಿತದಲ್ಲಿ ಪ್ರಭಾ ಅವರು ಬೇಕಾಗಿರೋದು ಎಲ್ಲವನ್ನು ಒದಗಿಸಿ ಪ್ರಭಾ, ಅವರು ಒಳ್ಳೆ ರೀತಿಯಾಗಿ ಪ್ರಭಾ ನೀವು ಎಲ್ಲಾ ವಿಷಯದಲ್ಲಿ ನೀವು ಸಹಾಯಕನಾಗಿದ್ದು ನೀವು ನಡೆಸಪ್ಪ ತಂದೆ ದೇವರು. ಎಷ್ಟು ಜನರು ಈ ಮುಂಚಾನೆ ಸಮಯದಲ್ಲಿ ಪ್ರಾರ್ಥನೆ ಏಕೀಭವಿಸಿ ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಆಶೀರ್ವಾದಕರವಾಗಿ ನೀವೇ ಮಾರ್ಪಡಿಸಿ ನೀವೇ ನಡೆಸುವಂತ ದೇವರಾಗಿರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಬಲ ಹೊಂದ್ಕೊಂಡು ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಿಯರೇ. ಮತ್ತು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಯಾರಾದ್ರೂ ಫಸ್ಟ್ ಟೈಮ್ ಈ ಚಾನೆಲ್ ನೋಡುವುದಾದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಳ್ಳೆ ಲೈಕ್ ಮಾಡ್ರಿ, ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಪ್ರತಿ ಸಾಯಂಕಾಲ 9 ಗಂಟೆಗೆ ಲೈವ್ ಇರುತ್ತೆ, ಯಾರು ಮಿಸ್ ಮಾಡ್ಕೊಬೇಡ್ರಿ ಪ್ರಿಯ. ಪ್ರತಿಯೊಬ್ಬರು ಲೈವ್ದಲ್ಲಿ ಸಹ ಏಕೀಭವಿಸ್ರಿ, ಲೈವ್ ಸಹ ಅನೇಕರಿಗೆ ಶೇರ್ ಮಾಡ್ರಿ ನಿಮ್ಮ ಬಂಧು ಬಳಗ, ನಿಮ್ಮ ಸ್ನೇಹಿತರಿಗೆ. ಮತ್ತು ದೇವರನ್ನು ಹೆಚ್ಚಾಗಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಇನ್ನು ಹೆಚ್ಚಾದ ರೀತಿಯಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸಿ ನಡೆಸುವಂತ ದೇವ್ರ ಪ್ರಿಯ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರು ಆಶೀರ್ವಾದಕರವಾಗಿ ಮಾರ್ಪಡಿಸಲಿ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.